ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಕಾರ್ತಿಕ ಮಾಸದಲ್ಲಿ ಮಾಡುವಂತಹ ಮತ್ತು ವಿಶೇಷ ದೀಪ. ಹಿಂದಿನ ವಿಡಿಯೋದಲ್ಲಿ ನೋಡ್ರಿ, ನಾನು 365 ಬತ್ತಿ ಯಾವ ಥರ ಮಾಡೋದು ಅಂತ ಹೇಳಿದ್ದೆ. ಈ ಒಂದು ವಿಡಿಯೋದಲ್ಲಿ ನೋಡ್ರಿ, ನೆಲ್ಲಿಕಾಯಿ ದೀಪ ಹಚ್ಚೋದರ ಒಂದು ಮಹತ್ವ ಏನು ಮತ್ತು ಇದು ವಿಶೇಷವಾದಂತಹ ದೀಪ ಅಂತಲೇ ಹೇಳ್ಬೋದು. ಕಾರ್ತಿಕ ಮಾಸದಲ್ಲಿ ಪ್ರತಿನಿತ್ಯ ಕೂಡ ನೆಲ್ಲಿಕಾಯಿ ದೀಪವನ್ನು ಹಚ್ಚುವಂಥದ್ದು. ಈ ಒಂದು ದೀಪ ಹಚ್ಚೋದರ ವಿಶೇಷತೆ ಏನು, ಮಹತ್ವ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ನೋಡ್ರಿ. ಮತ್ತು ನಾನು ಹೋದ ವರ್ಷ ಕೂಡ ನೆಲ್ಲಿಕಾಯಿ ದೀಪ ಯಾವ ಥರ ಹಚ್ಚಬೇಕು ಅನ್ನೋದನ್ನು ವಿಡಿಯೋ ಹಾಕಿದ್ದೀನಿ ಆಲ್ರೆಡಿ. ಆ ಥರ ಒಂದು ದೀಪವನ್ನು ನಾನು ಅದರದ್ದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸಾಧ್ಯ ಆದರೆ ಈ ಸರಿನೂ ಒಂದು ವಿಡಿಯೋನ ಮಾಡ್ತೀನಿ. ಈ ಸರಿ ನೋಡಿರಿ, ದೀಪವನ್ನು ಹಚ್ಚೋದು ಮಹತ್ವ ಏನು ಅನ್ನೋದನ್ನು ನೋಡೋಣಂತೆ. ಈ ಒಂದು ನೆಲ್ಲಿಕಾಯಿ ದೀಪ ಏನಪ್ಪ ಅಂತಂದ್ರೆ ಕೆಲವೊಂದು ಕೋರಿಕೆಗಳನ್ನು ಈಡೇರಿಸೋದು ಮತ್ತು ಅದರ ಜೊತೆಗೆ ಬಹುದಿನಗಳ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತೆ ಅಂತ ಹೇಳ್ಬೋದು ನೋಡಿರಿ. ನೆಲ್ಲಿಕಾಯಿ ದೀಪ ಆಧ್ಯಾತ್ಮಿಕ ಪ್ರಗತಿ ಅಲ್ಲದೇ ಮಾನಸಿಕ ನೆಮ್ಮದಿ ಮತ್ತು ಆರೋಗ್ಯ ಸುಧಾರಣೆ ಕೂಡ. ಅದರ ಜೊತೆಗೆ ವಿಶೇಷ ಏನಪ್ಪ ಅಂತಂದ್ರೆ ಮಹಾಲಕ್ಷ್ಮಿಯ ಕೃಪೆಗೆ ಪಾತ್ರರಾಗಲು ಏನಂದ್ರೆ ನೆಲ್ಲಿಕಾಯಿ ದೀಪ ಅತ್ಯುತ್ತಮ ಅಂತಲೇ ಹೇಳ್ಬೋದು ನೋಡ್ರಿ. ಗೋಧೂಳಿ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಇದನ್ನು ಹಚ್ಚಿದ್ರೆ ಏನಪ್ಪ ಅಂದ್ರೆ ಶುಭ ಫಲವನ್ನು ಪಡೆಯಬಹುದು. ಸಂಜೆ ಹೊತ್ತು ಇಲ್ಲಾಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚುವಂಥದ್ದು ನೋಡ್ರಿ. ನೆಲ್ಲಿಕಾಯಿ ದೀಪವನ್ನು ಹಚ್ಚುವಂಥದ್ದು ನೋಡ್ರಿ, ಮಹಾಲಕ್ಷ್ಮಿ ಕೃಪೆಗೆ ಪಾತ್ರ ಆಗೋದಲ್ದನ ಇದು ವಿಶೇಷವಾದ ಮಾಸ ಆಗಿರೋದ್ರಿಂದ ಈ ಒಂದು ವಿಶೇಷವಾದ ಕಾರ್ತಿಕ ಮಾಸದಲ್ಲಿ ಈ ದೀಪ ಹಚ್ಚೋದು ಕೂಡ ವಿಶೇಷ ಅಂತಲೇ ಹೇಳ್ಬೋದು. ಅನೇಕ ವಿಧವಾದಂಥ ದೀಪಗಳನ್ನು ಬೆಳಗಿಸ್ತಾರೆ ಕಾರ್ತಿಕ ಮಾಸದೊಳಗೆ. ಯಾವ್ಯಾವಪ್ಪ ಅಂತಂದ್ರೆ ತುಪ್ಪದ ದೀಪವನ್ನು ಬೆಳಗಿಸ್ತಾರೆ, ಮತ್ತು ಅದ್ರ ಜೊತೆಗೆ ಸಾಸಿವೆ ಎಣ್ಣೆ ದೀಪವನ್ನು ಬೆಳಗಿಸ್ತಾರೆ, ಮತ್ತು ಎಳ್ಳಿನ ದೀಪವನ್ನು ಕೂಡ ಬೆಳಗಿಸ್ತಾರೆ, ಮತ್ತು ಎಳ್ಳೆಣ್ಣೆ ಕೊಬ್ಬರಿ ದೀಪವನ್ನು ಬೆಳಗಿಸ್ತಾರೆ. ಅಂದರೆ ಕೊಬ್ಬರಿ ಹೋಳು ಮಾಡಿ ಅದರಲ್ಲಿ ಏನಂದರೆ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಬತ್ತಿಯನ್ನು ಹಚ್ತಾರೆ ನೋಡಿರಿ. ಇದು ಕೂಡ ಕಾರ್ತಿಕ ಮಾಸದ ಒಂದು ವಿಶೇಷ ದೀಪ. ಅದು ಏನಪ್ಪ ಅಂದ್ರೆ ಹೋದ ವರ್ಷ ನಾನು ಹಾಕಿದ್ದೆ, ಅದರ ಲಿಂಕನ್ನು ಕೂಡ ಹಾಕ್ತೀನಿ ನೋಡಿರಿ. ಕುಂಬಳಕಾಯಿ ದೀಪವನ್ನು ಕೂಡ ಹಚ್ತಾರೆ. ಈ ಥರ ಅವ್ರವ್ರ ಕೋರಿಕೆಗಳು ಏನಿರುತ್ತೋ ಅದನ್ನ ಈಡೇರಿಸ್ಕೋಕ್ಕೋಸ್ಕರ ಈ ಒಂದು ದೀಪವನ್ನು ಬೆಳಗಿಸ್ತಾರೆ ನೋಡಿರಿ. ಮತ್ತು ಆಸೆ ಆಕಾಂಕ್ಷೆಗಳನ್ನು ಸಿದ್ಧಿಸಲು ಕೂಡ ಈ ಒಂದು ದೀಪವನ್ನು ಬೆಳಗಿಸ್ಬೋದು. ಮತ್ತು ಅದ್ರ ಜೊತೆಗೆ ಏನಾದರೂ ಅವ್ರು ಭಾಳ ದಿವಸದಿಂದ ಸಮಸ್ಯೆಗಳಿಂದ ಪರಿಹಾರ ಸಿಗಬೇಕು ಅಂತ ಅಂದ್ಕೊಂಡಿದ್ರೆ ಅಂಥವರು ಕೂಡ ಈ ಒಂದು ವಿಶೇಷವಾದ ದೀಪದಿಂದ ದೀಪಾರಾಧನೆ ಮಾಡ್ತಾರೆ. ಅದ ವಿಶೇಷ ಏನಂದರೆ ನೆಲ್ಲಿಕಾಯಿ ದೀಪ. ಇದನ್ನು ನೆಲ್ಲಿ ದೀಪ ಅಂತ ಕೂಡ ಕರೀತಾರೆ ನೋಡಿರಿ. ಹಿಂದೂ ಧರ್ಮದೊಳಗೆ ನೋಡಿರಿ, ನೆಲ್ಲಿಕಾಯಿಗೆ ವಿಶೇಷವಾದ ಒಂದು ಪ್ರಾಶಸ್ತ್ಯವನ್ನು ನೀಡಲಾಗೈತಿ. ಈ ಕುರಿತಂತೆ ಏನಪ್ಪ ಅಂತಂದ್ರೆ ಕೆಲವೊಂದು ಘಟನೆಗಳು ಕೂಡ ಅದಾವು.
ಅದು ನಿಮಗೂ ಗೊತ್ತಿರ್ಬೋದು. ಏನಂದ್ರೆ ಸಾಕ್ಷಾತ್ ಶಂಕರಾಚಾರ್ಯರು ಕೂಡ ಒಂದು ದಿನ ಭಿಕ್ಷೆ ಬೇಡಲು ಹೋದಾಗ ಒಬ್ಬ ಹೆಣ್ಮಗಳು ಏನಂತಂದ್ರೆ ಅವರಿಗೆ ನೀಡಿದ ಒಂದು ನೆಲ್ಲಿಕಾಯಿಂದನೇ ಏನಂತಂದ್ರೆ ಅವರು ಕನಕಧಾರ ಸ್ತೋತ್ರವನ್ನು ರಚಿಸಿ ಬಂಗಾರದ ನೆಲ್ಲಿಕಾಯಿಗಳನ್ನು ಪಡೆಯುವಂತೆ ಅವರು ಆಶೀರ್ವಾದವನ್ನು ಮಾಡ್ತಾರಂತೆ. ಈ ಘಟನೆ ನೋಡ್ರಿ ಇಂದಿಗೂ ಕೂಡ ಜಗತ್ಪ್ರಸಿದ್ಧ ಅಂತಲೇ ಹೇಳ್ಬೋದು. ಮತ್ತು ಇತಿಹಾಸದಲ್ಲಿ ಕೂಡ ಇದರ ಒಂದು ಪ್ರತೀಕವನ್ನು ನಾವು ಕಾಣಬಹುದು ನೋಡ್ರಿ. ಮತ್ತು ಈ ಕಾರ್ತಿಕ ಮಾಸದಲ್ಲಿ ನೆಲ್ಲಿಕಾಯಿಯ ದೀಪವನ್ನು ಹಚ್ಚೋದ್ರಿಂದ ಹಲವಾರು ಪ್ರಯೋಜನಗಳನ್ನು ನಾವು ಪಡಿಬೋದು. ಇದೇನಪ್ಪ ಅಂತಂದ್ರೆ ಆಧ್ಯಾತ್ಮಿಕ ಪ್ರಗತಿಗೆ ಸಹಕಾರಿ ಮತ್ತು ಅದ್ರ ಜೊತೆಗೆ ಏನಂದ್ರೆ ಶಾಂತಿ ನೆಮ್ಮದಿ ಕೂಡ ನಮಗೆ ಸಿಗುತ್ತೆ ಅಂತಂದು ಹೇಳಲಾಗತ್ತೆ ನೋಡ್ರಿ. ಮತ್ತು ಜೀವನದೊಳಗೆ ಏನಾದರೂ ಶ್ರೇಯಸ್ಸು, ಕೀರ್ತಿ, ಪ್ರತಿಷ್ಠೆಗಳನ್ನು ಇದು ನಮಗೆ ತರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಸಾಲ ಬಾಧೆಗಳೇನಾದರೂ ಇದ್ದರೆ ಅದರಿಂದ ಮುಕ್ತಿ ಪಡೆಯಲು ಕೂಡ ಈ ಒಂದು ನೆಲ್ಲಿಕಾಯಿ ದೀಪವನ್ನು ಹಚ್ಚುವಂಥದ್ದು ಮತ್ತು ಆರೋಗ್ಯವನ್ನು ಸುಧಾರಿಸಿಕೊಳ್ಳಲು ಇದು ವಿಶೇಷವಾದ ಮಾರ್ಗ ಅಂತಲೇ ಹೇಳ್ಬೋದು. ಕಾರ್ತಿಕ ಮಾಸ ನೋಡ್ರಿ ದಾಮೋದರನ ಒಂದು ಮಾಸ ಆಗಿರೋದ್ರಿಂದ ದಾಮೋದರನ ಸ್ತೋತ್ರವನ್ನು ಕೂಡ ಹೇಳ್ತಾ ನೀವು ಈ ಒಂದು ದೀಪವನ್ನು ಬೆಳಗೋದು ಶ್ರೇಷ್ಠ ನೋಡ್ರಿ. ಮತ್ತು ನೆಲ್ಲಿಕಾಯಿ ದೀಪವನ್ನು ಬೆಳಗಿಸಲು ನಿರ್ದಿಷ್ಟ ಸಮಯ ಅಂತ ಏನಂತಂದ್ರೆ ಮಧ್ಯಾಹ್ನದ ಹೊತ್ತಲ್ಲಿ ಏನು ಹಚ್ಚಬಾರ್ದು. ಬದಲಾಗಿ ಏನಂತಂದ್ರೆ ಗೋಧೂಳಿ ಸಮಯ, ಸಂಜೆ ಸಮಯದಲ್ಲಿ ಹಚ್ಬೋದು. ಇಲ್ಲ ಅಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ದೀಪವನ್ನು ಬೆಳಗಿಸೋದು ಅತ್ಯಂತ ಶುಭಕರ. ಬ್ರಾಹ್ಮಿ ಮುಹೂರ್ತದಲ್ಲಿ ಫಲ ಬೇಗ ಸಿಗುತ್ತೆ ಮತ್ತು ದುಪ್ಪಟ್ಟು ಅಂತಲೇ ಹೇಳ್ಬೋದು ನೋಡಿರಿ. ಮನೆ ದೇವರ ಮನೆಯಲ್ಲಿ ಮತ್ತು ಇಷ್ಟ ದೇವರಿಗೆ, ಕುಲದೇವರಿಗೆ ಏನಂತಂದ್ರೆ ಈ ಒಂದು ನೆಲ್ಲಿಕಾಯಿ ದೀಪವನ್ನು ಹಚ್ಚೋದ್ರಿಂದ ಉತ್ತಮ ಫಲಗಳು ದೊರೀತವೆ ಅಂತಲೇ ಹೇಳ್ಬೋದು. ಅಂದ್ರೆ ಏನೇ ಮಾಡಿದರೂ ನಾವು ಮೊದಲು ಮನೆ ದೇವರ ಹೆಸರಲ್ಲಿ ಮಾಡೋದೇನಂತಂದ್ರೆ ಉತ್ತಮ ಫಲ ಅಂತಲೇ ಹೇಳ್ಬೋದು ನೋಡಿರಿ. ಮತ್ತು ಇನ್ನೊಂದು ಏನಂತಂದ್ರೆ ನೆಲ್ಲಿಕಾಯಿ ದೀಪವನ್ನು ಹಚ್ಚೋದ್ರಿಂದ ನಾವು ಮಹಾಲಕ್ಷ್ಮಿಯ ಕೃಪೆಗೆ ಪಾತ್ರರಾಗ್ತೀವಿ. ಮತ್ತು ಎಲ್ಲಿ ನೆಲ್ಲಿಕಾಯಿ ದೀಪ ಇರುತ್ತೋ ಅಲ್ಲಿ ಮಹಾಲಕ್ಷ್ಮಿಯ ಅಷ್ಟಲಕ್ಷ್ಮಿಗಳಾದಂತಹ ಆದಿಲಕ್ಷ್ಮಿ ಮತ್ತು ಧಾನ್ಯಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿಜಯಲಕ್ಷ್ಮಿ ಮತ್ತು ವಿದ್ಯಾಲಕ್ಷ್ಮಿಯರ ಒಂದು ಆವಿರ್ಭಾವ ಇರುತ್ತೆ ಅಂತ ಹೇಳ್ಬೋದು ನೋಡಿರಿ. ಅಲ್ದನ ಏಳೇಳು ಜನ್ಮದ ಪಾಪಗಳು ಕೂಡ ಈ ಒಂದು ದೀಪದ ಪ್ರಭಾವದಿಂದ ನಶಿಸಿ ಹೋಗ್ತವೆ ಅಂತ ಒಂದು ನಂಬಿಕೆ. ಮತ್ತು ನೆಲ್ಲಿಕಾಯಿ ದೀಪವನ್ನು ಹಚ್ಚುವಂಥದ್ದು ಯಾವ ಥರ ಅಂತಂದ್ರೆ ನಾವು ಒಂದು ವೀಳ್ಯದೆಲೆಯನ್ನು ತೆಗೆದುಕೊಂಡು ಅದರಲ್ಲಿ ನೆಲ್ಲಿಕಾಯನ್ನು ಇಟ್ಟು ಹಚ್ಬೋದು. ಇಲ್ಲಪ್ಪ ಅಂದ್ರೆ ನೀವು ಒಂದು ತಟ್ಟೆ, ತಾಮ್ರದ ತಟ್ಟೆ ಅಥವಾ ಹಿತ್ತಳೆ ತಟ್ಟೆಯನ್ನು ತಗೊಂಡು ಅದರಲ್ಲಾದ್ರೂ ಹಚ್ಬೋದು ನೋಡಿರಿ. ನೆಲ್ಲಿಕಾಯಿಯ ಮಧ್ಯದಲ್ಲಿ ಏನಂದ್ರೆ ಸ್ವಲ್ಪ ಕೊರೆದು, ಅಂದ್ರೆ ಮೇಲೆ ಕಡ್ಲೆ ಬತ್ತಿ ಅಂತೀವಲ್ಲ ಅದು ಕೂರೋಷ್ಟು ಸ್ವಲ್ಪ ಕಟ್ ಮಾಡಿ ಅದರಲ್ಲಿ ತುಪ್ಪದ ಬತ್ತಿಯನ್ನು ನೆನೆಸಿ ಇಡಬೇಕು ತುಪ್ಪದಲ್ಲಿ. ಈ ರೀತಿ ಸಿದ್ಧಪಡಿಸಿದ ಎರಡು ನೆಲ್ಲಿಕಾಯಿ ದೀಪವನ್ನು ವೀಳ್ಯದೆಲೆ ಮೇಲೆ ಇಟ್ಟು ಬೆಳಗಿಸಿದ್ರೆ ಸಾಕಷ್ಟು ಶುಭ ಫಲ ಇರುತ್ತೆ ನೋಡಿರಿ. ಮತ್ತು ಇದನ್ನು ಉತ್ತರ ಭಾರತದೊಳಗೆ ಏನಂದ್ರೆ ಶುಕ್ರವಾರದಂದು ಈ ದೀಪವನ್ನು ಹೆಚ್ಚಾಗಿ ಬೆಳಗಿಸಲಾಗುತ್ತೆ. ಇದರಿಂದ ಪಾರ್ವತಿ ದೇವಿಯ ಕೃಪೆಯೂ ಕೂಡ ದೊರೀತೈತಿ ಮತ್ತು ಹಂಗನ ಗಣಪತಿ ಆಹ್ವಾನಕ್ಕೆ ಕೂಡ ಇದು ಸಹಕಾರಿ ಅಂತಲೇ ಹೇಳ್ಬೋದು ನೋಡಿರಿ. ದೀಪ ಬೆಳಗಿದ ನಂತರ ಏನಂದ್ರೆ ಆ ನೆಲ್ಲಿಕಾಯಿಗಳನ್ನು ಯಾರೂ ತುಳಿದಿರೋ ಜಾಗಕ್ಕೆ ಹಾಕಬೇಕು. ಅಂದರೆ ನೀರಿನಲ್ಲಿ ಬಿಡೋದು ಅಥವಾ ಯಾರೂ ತುಳಿದೇ ಇರುವಂತಹ ಜಾಗಕ್ಕೆ ಈ ಒಂದು ನೆಲ್ಲಿಕಾಯಿಗಳನ್ನು ಹಾಕುವಂಥದ್ದು ನೋಡಿರಿ. ಇಲ್ಲಾಂದರೆ ಮನೆಯಲ್ಲಿ ನಾವು ತುಪ್ಪ ಹಾಕಿ ನೀವು ಬಳಸಿದ್ದಪ್ಪ ಅಂತಂದ್ರೆ ಅದನ್ನು ಮನೆಯಲ್ಲಿ ಕೂಡ ನಾವು ಏನಾದರೂ ಅಡುಗೆಯಲ್ಲಿ ಬಳಸ್ಕೋಬೋದು ನೋಡಿರಿ. ಹಂಗೂ ಮಾಡ್ತಾರೆ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ಇಲ್ಲ ಅಂತಂದ್ರೆ ಈ ಥರ ನೀರಿಗೆ ನೀವು ಹಾಕ್ಬೋದು ನೋಡಿರಿ. ಪ್ರತಿನಿತ್ಯ ಮಾಡೋರು ಇರ್ತಾರೆ, ಮತ್ತು ಶುಕ್ರವಾರ ಮಂಗಳವಾರ ಅಷ್ಟೇ ಕೂಡ ಈ ದೀಪಾರಾಧನೆಯನ್ನು ಮಾಡ್ತಾರೆ ನೋಡಿರಿ. ಸಾಧ್ಯ ಆದರೆ ಸಿಕ್ಕರಪ್ಪ ಅಂತಂದ್ರೆ ಪ್ರತಿದಿನ ಹಚ್ಚೋದು ಶ್ರೇಷ್ಠ ನೋಡಿರಿ. ಈ ಒಂದು ನೆಲ್ಲಿಕಾಯಿ ದೀಪ ಹಚ್ಚೋದ್ರ ಮಹತ್ವ ಮತ್ತು ಲಾಭ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ ನೋಡಿರಿ. ಹಾಗೇನೆ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಮತ್ತು ಶೇರ್ ಮಾಡಿರಿ, ಕಾಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.